ಕಮಲಕ್ಕ, ಕಮಲಕ್ಕ, ಅದಿ ಇಲ್ಲ ಇವ ಮನೆಗ? ಯಾರ? ಓ, ಈಕೆ ಬಾರ ಗಂಗವ್ವ. ಏನು ಇಲ್ಲಿ ತನ ಬಂದಿ? ಏನು ಇಲ್ಲಿ ತನ ಬರಕ್ಕೆಲ್ಲ ಬುಡಕ್ಕೆಲ್ಲ ಒಳ್ಳೇಟ ಬಂದಿ? ಏನಂಗ್ ಕೆಲ್ಸ ಇತ್ತನ ಮತ್ತೆ? ಹ್ಞೂನ್ಯಾ ಕಮಲಕ್ಕ, ಕೆಲ್ಸ ಇದ್ದಕ್ಕ ಬಂದೀನಿ ನೋಡು. ನಮ್ಮತ್ತೆ ಯಾವಾಗ ಬಿಡ್ಬೇಕು ನನ್ನ ಊರಾಗ ಅಡ್ಡಾಡಕ? ಅದೇನಿಲ್ಲ, ನಾಳೆ ನಮ್ಮ ಹೊಲ್ದಾಗ ಕಳೆ ಕತ್ತೋದಿತ್ತು, ಅದಕ್ಕ ಮತ್ತೆ ಬರ್ತೀರೇನಂತ ಕೇಳಕ್ ಬಂದ್ ನೋಡವ. ಬರ್ತೀರೇನ ಮತ್ತೆ? ಕಳೆವ? ಅಯ್ಯೋ, ಕಳೆ ಯಾರು ಕಿತ್ತಾರ ನೀನು? ಹ್ಮ್ ನನಗೆ ಆಗಂಗಿಲ್ಲ ಬಿಡವ. ಬ್ಯಾರೆ ಕೆಲ್ಸ ಏನಾನಿದ್ರ ಬರ್ತೀನಿ, ಕಳೆ ಹೋಗೆಲ್ಲ ಬರಲ್ಲ ಬಿಡು. ಅಲ್ಲ ಕಮಲಕ್ಕ, ಮಾಡೋ ಕೆಲ್ಸಕ್ಕೆ ಅದು ಇದು ಅಂತ ಹುಡ್ಕಕ್ಕಾಗ್ತೈತೇನ? ನಾ ಹೊಲ್ದಾಗ ಕೆಲ್ಸ ಅಂದ ಹೊಲ್ದಾಗ ಕೆಲ್ಸವ. ಹ್ಮ್ ಆತು ಬಿಡು, ಹೋಲಿ. ಕಳೆವು ಆ ಕಡೆ ಹೊಲ್ದಾಗ ಐತಿ, ಈ ಕಡೆ ಹೊಲ್ದಾಗ ಇದು ಏನದು ಬದ್ನೆಕಾಯಿ ಬಿಡ್ಸೋದೈತಿ, ಬರತ್ರನ್ ಮತ್ತೆ ಹೇಳ ಅದಕ್ಕನ.
ಹಾಂ, ಅದಕ್ಕಂದ್ರ ಬರ್ತಂತ. ಹ್ಞೂ, ಎಷ್ಟೊತ್ತಿಗೆ ನಾಳೆ? ಹತ್ತು ಗಂಟೆಗೆ ಅಲ್ಲ?
ಹ್ಞೂ ಕಮಲಕ್ಕ, ಹತ್ತು ಗಂಟೆಗೆ ನೋಡು, ಹತ್ತು ಗಂಟೆಗೆ ಬಂದ್ಬಿಡು. ಓಹೋ, ಮಹಿಳಾ ಮಣಿಗಳಿಬ್ರು ಏನು ಮಾತಾಡಕತ್ತಿ ಬಿಟ್ರಿ? ಅದು ನನ್ನ ಈ ಗೌರಿನ ಬಿಟ್ಟು ಮಾತಾಡಕತ್ತೀರಲ್ಲ, ಹ್ಮ್ ಏನ್ ವಿಚಾರ?
<laughs> ಗೌರಿ, ನೀನ್ ಅದಿ ನೋಡು ಬಾರಿ ಬೆರಕಿ. ಹ್ಮ್ ನಿನ್ನ ಬಿಟ್ಟು ನಾವೇನ್ ಮಾತಾಡಂದಿ? ಏನಿಲ್ಲ, ಆಕಿ ನಾಳೆ ಹೊಲಕ್ ಕರೆಕ್ ಬಂದಿದ್ಲು, ಅದಕ್ಕ ಮಾತಾಡಕತ್ತಿದ್ವಿ ಹಂಗ.
ಹೌದಾ? ಹ್ಮ್ ಏನತ್ತಿ ಹೊಲ್ದಾಗ? ನಾನು ಬೇಕು ಬರ್ಲಾನ? ಮತ್ ನಂದೇನತ್ ಮನ್ಯಾಗ ಖಾಲಿ ಕುತ್ಕೊಂಡು. ಯವ್ವ ಗೌರಕ್ಕಾರ, ಎಂಥ ಒಳ್ಳೆ ಕೆಲಸ ಮಾಡಿದ್ರಿ ಅಪ್ಪ. ನನಗೆ ಊರೂರು ತಿರ್ಗೋದು ಇದು ಆತ್ ನೋಡಿ ಇವಾಗ. ಇದು ಕಳಕ ಮತ್ತೆ ಬದ್ನಿಕಾಯಿ ಹೊಲ್ದಾಗ ಬದ್ನಿಕಾಯಿ ಹಾಕಿವಲ್ಲ, ಅದನ್ನ ಕಿತ್ತಕ್ಕನು ಬೇಕು ಆಳು. ಅದ್ರಾಗ ಏನು ಒಂದ್ ಇಬ್ರಾದ್ರ ಸಾಕು ಕಳೆಯಕ್ಕ. ಬದ್ನಿಕಾಯಿ ಎರೆಕನ ಒಂದು ಬೇಕು ಒಂದ್ ನಾಲ್ಕೈದು ಮಂದಿ. ಅದಕ್ಕೆ ಕರೆಯಕ್ ಬಂದಿದ್ ನೋಡ್ರಿ, ನಮ್ಮ ಅತ್ತೆ ಕಳ್ಸಿದ್ಲು, ಕರ್ಕೊಂಬೋಗು ನಾಳೆ ಬದ್ನಿಕಾಯಿ ಕಿಚ್ಬಿಡೋಣ, ಇನ್ನೇನ್ ಮಳಿ ಇದ ಅಂಟ್ಕೊಂಬಿಟ್ಟತಿ, ಮತ್ತೆ ದಿನ ಇವಾಗೇನ ಹೊರಪಾಗೈತಿ, ನಿಂತಾಗ ಮತ್ತೆ ಕಳೆ ಕಿತ್ಕೊಂಡ್ಬಿಡ್ಬೇಕಲ್ಲ, ಮತ್ತಿಲ್ಲಂದ್ರ ಮತ್ತೆ ಮಳಿ ಬಂತಂದ್ರೆ ಎಲ್ಲ ಹಾಳಾಗೋತೈತಿ. ಅದಕ್ಕೆ ನೀವು ಏನು ಕಳೆ ಕಿತ್ತಕ್ ಬರ್ತೀರಾ ಮತ್ತೆ ಬದ್ನಿಕಾಯಿ ಎರಕ್ ಬರ್ತೀರಾ? ಯವ್ವ ಕಳೆವ ಯವ್ವ ಆಗಲ್ಲವ ಯವ್ವ. ಮಳಿ ಹೊರಪಾಗೈತೆ ಅಂದ್ರು ಹೊಲ ಸ್ವಲ್ಪ ಹಸಿ ಹಸಿ ಇರುತ್ತ, ಅದ್ರ ಕಳೆ ಕಿತ್ತದ ಯವ್ವ ಆಗಲ್ಲ. ಏನೋ ಬೇಕಂದ್ರೆ ಬದ್ನಿಕಾಯಿ ಎರಕ್ ಬರ್ತ ನೋಡ್ ನಾನು.
ಅದ ಅಂತ ನಾನು ಇನ್ನೊಂದ್ ಎರಡು ದಿನ ಬಿಟ್ಟು ಕಳೆ ತೆಗೀರಿ, ಅದು ಹೊಲ ಇನ್ನ ಹಸಿ ಇರ್ತಾವು, ಹೆಂಗ್ ತೆಗೀತ್ರಿ ಕಳೆವು?
ಏನ್ರಿ ಯಪ್ಪ, ನಮ್ಮ ಅತ್ತೆ ಅದಾಳಲ್ರಿ ಆಕಿ ಅಂದ್ಲು, ಅದಕ್ಕೆ ಕರೆಯಕ್ ಬನ್ನೆ. ಆತು ಬಿಡ್ರಿ ಹಂಗಾರ, ಬದ್ನಿಕಾಯಿ ಎರಕನ ಬರ್ರಿ ಇಬ್ರು. ಏನ ಇನ್ನೊಂದು ಎರಡು ಆಳು ಬೇಕಾಗಿದ್ವು ಅಷ್ಟಾನ ಬಿಡು ವಿಷಯ ನನಗೆ. ನೋಡು ಹೆಂಗ್ ಬರ್ತಾರ ಈಗ ಇಲ್ಲಿ ಮಾತಾಡಕ. ಅವ್ರ ಇವ್ರು ಬರ್ತಿರ್ತಾಳ ಆಕಿಕಿ ಕರಿ ಇಲ್ಲೇ, ಮತ್ ಯಾಕೆ ಊರೂರ್ ತಿರುಗತಿ, ಕುಂತ ಮಾತಾಡೋಣ. ಹೌದು, ನಿನ್ನೆ ನಿಮ್ಮ ಮನೆಗೆ ನನ್ನ ಅದ್ನಿ ಬಂದಿದ್ಲಂತಲ್ಲ, ಏನ್ ತಂದಿದ್ಲ ಅಡಿಗೆ ಮಡ್ಕೆ ಅಂದ?
ಅಯ್ಯ, ಏನ್ ತರ್ತಾಳ ಏನ ಬಡ್ರಿ ಹ್ಮ್, ಗೌರಕ್ಕಾರ. ಅಲ್ಲ, ಏನಂದ್ರ ಆಕಿ ಇಲ್ಲಿಂದ ಹೋಗಾಗ ಈಟಾಗಿ ಹೋಯ್ತಾಳ. ನಮ್ಮತ್ತಿ ನನ್ನ ಒಟ್ಟ ಕುಂದ್ರ ಓಡ್ಸಲ್ಲ. ಎರಡು ದಿನದ ತಕನ ಅದು ಮಾಡಿ ಇದು ಮಾಡಿ, ಉಂಡಿ ಕರ್ಜಿಕಾಯಿ ಅಂಟು ಅದು ಇದು, ಮತ್ತೆ ಹೋಗೋ ದಿನ ರೊಟ್ಟಿ ಬ್ಯಾಳಿ ಪಲ್ಯ, ಏ ಒಂದ ಎರಡದು ಇಷ್ಟು ಅಡಿಗೆ ಹೊತ್ಕೊಂಡು ಹೋಗಿರ್ತಾಳ. ಬರಾಗ ಏನು ತರಲ್ರಿ, ಏನು ತರಗಲ್ಲ. ಹ್ಮ್ ಹಿಂಗ ನೋಡ್ರಿ ನಾದ್ನ್ಯಾರ. ಹ್ಮ್ ಮತ್ತೆ ನಾನ್ ನಮ್ಮ ತವ್ರ ಮನೆಗೆ ಹೋಗಾಗನು ಏನು ಮಾಡ್ಕೊಂಡು ಹೋಗಂಗಿಲ್ಲ. ಅದ್ರ ಮಗಳಿಗೆ ಮಾತ್ರ ಈಡ ಕಳಿಸ್ತಾಳ. ಏನ್ ಮಾಡಂದ್ರೆ ಇಂಥ ಅತ್ತಿ ಕೂಡ ಹಂಗ ಹೋಗ್ಬೇಕು. ಏನ್ ಮಾಡಕತ್ತತಿ? ನಮ್ ಗಂಡ ನಮ್ಮ ಹೇಳ್ದಂಗ್ ಕೇಳಂಗಿದ್ದಿದ್ರ ಏನನ ಮಾಡ್ಬೋದಿತ್ತ. ಏನ್ ಮಾಡೋದು? ಹ್ಮ್ ಅದಂದೆ ನಾನು. ಹ್ಮ್ ಕೈ ಬಿಸ್ಕೊಂತ ಬಂದಾಳ ಈಕಿ, ಈಕೆ ಅಂತಂದಿರ್ತಾವ ಬಿಡು ಅಂತ ಹೇಳಿ. ಹ್ಮ್ ಅಲ್ಲ, ನಿಮ್ ನಾದ್ನಿ ಹತ್ರ ಮತ್ತೆ ಆಕಿ ಕರ್ಕೊಂಡು ಹೋಗ್ಬೇಕಿಲ್ಲ ಹೊಲ್ದಕ್ಕ? ಅಯ್ಯ, ಏ ನೀವ್ ಒಳ್ಳೆ ಹೇಳಿದ್ರಿ ಗರಕ್ಕರ. ಹೊಲ್ದಕ್ಕ ಮನೆಗೆ ಒಂದು ಕಸ ಅನ್ನಂಗಿಲ್ಲ, ಇನ್ನು ಹೊಲ್ದಾಗ ಬರ್ತಾಳ ಆಕಿ ನಮ್ಮ ಅತ್ತಿ. ಮತ್ತೆ ಏನಿಲ್ಲ ನನ್ನ ಬಿಡ್ರಿ ಅಪ್ಪ, ಆಕಿ ಏನ್ ಬಂದ್ ಮಾಡಿದ್ರ ಐತಿ. ಹ್ಮ್ ನಾನು ಇಲ್ಲಿ ಕುಂದ್ರಂಗೆ ಆಗಲ್ರಿ. ನಾನು ಇವಾಗ ಕುಂದ್ರಕ್ಕ ಟೈಮ್ ಇಲ್ಲ. ಮನೆಗೆ ಹೋಗಿ ಇನ್ನ ಸಾ ಎಷ್ಟು ಕೆಲಸ ಐತಿ, ಕೆಲಸ ಮಾಡ್ಬೇಕು. ಏನು ಕಮಲಕ್ಕ, ಗೌರಕ್ಕ, ಗಂಗಕ್ಕ ಮೂವರು ನಿಂತ್ಕೊಂಡ್ಬಿಟ್ರಿ ಅಲ್ಲ, ಏನ ಎಲ್ಲ ತನುವಾರೆ ಬದುಕು? ಏನಿಲ್ರಿ ಈಕೆ ನಿಂಗಮ್ಮಕ್ಕ, ಅದು ನಮ್ಮ ಹೊಲ್ದಾಗ ದಗದಿತ್ತ, ಅದಕ್ಕೆ ಕರೆಯಕ್ ಬಂದಿದ್ದೆ. ಹ್ಮ್ ನೀವು ಬರ್ತೀರನ್ ಮತ್ತೆ ಹೊಲ್ದಾಗ? ಯವ್ವ ಇಲ್ಲವ ಯವ್ವ, ನಾನೇ ಹೊಲ್ದಾಗ ಮಾಡ್ಲಿ? ಅದೇ ನನ್ ಮಗ ಈಡಾಗ ದುಡ್ಕೊಂಡ್ ಬರ್ತಾನ, ನಾನ್ ಯಾಕೆ ಹೊಲ್ದಾಗ ದುಡಿಲಿ? ಅದು ಇನ್ನೊಬ್ರ ಹೊಲ್ದಾಗ ಇಲ್ಲವ ಯವ್ವ, ನಮ್ಮ ಹೊಲ್ದಕ್ಕ ನಾವು ಆಳಿಟ್ಟು ಮಾಡಿಸ್ತೀವಿ. ನಾನ್ ಬರಂಗಿಲ್ಲ ಬಿಡು, ಬೇರೆ ಯಾರನ್ನ ನೋಡ್ಕೊಂಬಿಡು. ಅಯ್ಯೋ, ಎಂತ ಕೆಲಸ ಆಗುತ್ತು ಅಲ್ಲ, ನಾನು ನೀನ ಬರ್ತಿ ಅಂತೇಳಿ ಮತ್ತೆ ಯಾರಿಗ ಕರಿಬೇಡ, ನಮ್ ನಿಂಗವಕ್ಕ ಬರ್ತಾಳ ಅಂತೇಳಿ ಹೇಳ್ಬಿಟ್ನಲ್ಲ ಕೋಡಿ, ನೀನ್ ಬರಂಗಿಲ್ಲನ? ಅಲ್ಲ, ಮಗ ಏನು ದಿನಕ್ಕ ಲಕ್ಷ ಲಕ್ಷ ದುಡಿತಾನೆ, ಎರಡು ಲಕ್ಷ ದುಡಿತಾನ? ಯಾಕ್ಲೇ ಅಡಿಬಿಟ್ಟಿ ಗೌರಿ? ಹಾ, ಯಾಕ ನಾನ್ ಬರ್ತನಂತ ನೀನ್ ಯಾಕೆ ಮಾತು ಕೊಟ್ಟಿ? ಹಾ, ಬಾರಿ ಬಿಡು ನೀನು. ಅಲ್ಲ, ನನ್ ಮಗ ದಿನಕ್ಕ ಲಕ್ಷ ಯಾರು ದುಡಿತಾರೆ ದಿನಕ್ಕೆ ಲಕ್ಷ? ಎಂತ ಕಲೆಕ್ಟ್ರು ದುಡಿಯಾಗಲ್ಲ ದಿನಕ್ಕೆ ಲಕ್ಷ. ಹ್ಮ್ ನನ್ ಮಗ ದುಡಿಯಕ್ ಹೋಗ್ಯಾನ ಸಿಟಿಗೆ, ಅಲ್ಲಿ ದುಡ್ಕೊಂಡ್ ಬರ್ತಾನ. ನಾನು ಯಾಕೆ ಇಲ್ಲಿ ದುಡಿಲಿ ಅಂತ ಹೇಳ್ಬಿಟ್ಟಾನೆವ, ದುಡಿಬೇಡ ನೀನು ಆರಾಮಾಗಿರ ಅಂತ ಹೇಳಿ. ಹ್ಮ್ ಗೊತ್ತಾಯ್ತು ಬಿಡ. ಹಾ ನಿಂಗವಕ್ಕ, ಗೊತ್ತಾಯ್ತು ಹೇಳಿ ನಿನ್ ಮಗಂದು. ಆ ನಿನ್ ಮಗ ಹೋಗಿ ಎರಡು ವರ್ಷ ಆತು, ಊರ ಕಡೆ ತಿರುಗಿ ನೋಡಿಲ್ಲ. ಇನ್ನು ದುಡಿಬೇಡ ಹೋದ ರೊಕ್ಕ ಕಳಿಸ್ನ ನಾನು. ಯಾವಾಗ ಕಳಿಸಿದ್ನ ರೊಕ್ಕ? ಅಲ್ಲೇ ನಿನಗೆ ನನ್ನ ಮಗ ರೊಕ್ಕ ಕಳಿಸಿದ್ದೆಲ್ಲ ನಾನು ನಿನಗೆ ವರದಿ ಒಪ್ಪಿಸ್ಬೇಕಾ ಏನ? ಬಾರಿ ಬಿಡು ನೀನು ಮಾಡಿಬಿಟ್ಟಿ, ಸುಮ್ಮನೆ ಕುಂದ್ರು.
ನಾನೆಲ್ಲಿ ಕುಂತೀನಿ, ನಿಂತೀನಿ ನೋಡು. ಸುಮ್ಮನಿರ್ಲೆ ಗೌರಿ, ಯಾಕೆ ಆಕಿಗೆ ಕಾಟ ಕೊಡ್ತಿ? ಹ್ಮ್ ಅಲ್ಲ ಕುಂದ್ರ ಬರ್ರಿ ಅಯ್ಯವ್ವ, ಎಲ್ಲ ನಿಂತ್ಕೊಂಡ ಮಾತಾಡಿದ್ರಲ್ಲ, ಕುಂದ್ರ ಬರ್ರಿ. ನಂಗೆ ಕುಂದ್ರಕ್ಕಿಲ್ರಿ ಅಪ್ಪ, ನಂಗೆ ಬರ್ತೀನಿ, ನನಗೆ ದಗದೈತಿ. ಹಂಗಾರೆ ನಾಳೆ ಬಂದ್ಬಿಡ್ರಿ ಇಬ್ರೇನು, ಇನ್ನ ಯಾರ್ಕೇನಿದ್ದ ಮತ್ತೆ ಹೇಳೋತೀನಿ. ಹಾಂ ತಗರವ ಹೋಗು, ಮತ್ತೆ ಏನು ಮಾಡ್ತಿ? ಹ್ಞೂ ಹೋಗು. ಅಲ್ಲ ಕಮಲಕ್ಕ, ನಾಳೆ ಅಮಾಸೆ ಐತಿ, ಹೊಲಕ್ಕೆ ಹೋಗ್ಬೇಕನ? ಅಲ್ಲ ಯವ್ವ, ಮತ್ತೆ ಅಂಜಿಕೆ ಬರುತ್ತೆ ಬಿಡ ಯವ್ವ, ನಾಳೆ ಎಲ್ಲ ನಮ್ಮ ಮನೆ ಬಿಟ್ಟು ಹೊರಕ್ಕೆ ಹೋಗಕ್ಕ. ಹ್ಞೂ ಕಮಲಕ್ಕ, ಯವ್ವ ಯವ್ವ ಮನೆ ಬಿಟ್ಟು ನಾನಂತೂ ಎಲ್ಲಿ ಹೋಗಲ್ಲ ನೋಡು. ಅಲ್ಲ ನಮ್ಮೂರಿಗೆ ಇದೇನ ಯವ್ವ? ಹ್ಮ್ ಹ್ಮ್ ಅಲ್ಲ ದಿನ ಅಂದ್ರೂ ನಾವು ಅಂಜಿಕೆಂದ ಇರ್ತೀವಿ ಬಿಡು, ಆದ್ರೆ ಅಮಾಸೆ ಹುಣ್ಣಿಗೆ ಸ್ವಲ್ಪ ಜಾಸ್ತಿ ನೋಡವ. ಇದಕ್ಕ ಇನ್ನೇನ್ ಮಾಡ್ಬೇಕಾಗಿತ್ತು ಅಂತ ನಾನು. ಅಲ್ಲ ಕಮಲಕ್ಕ,
ಏನು ನಿಮ್ದು ಮೂವರದಕ್ಕೆ ಮಾತಾಡ್ಕೊಂಡು ಕೂತು ಬಿಟ್ಟಿದ್ದೀರಿ? ನಿಮ್ದು ಎಲ್ಲ ಕೆಲಸ ಆಯ್ತಾ? ಯವ್ವ ಜಮೀಲ, ಅದು ನಿಮ್ದಕ್ಕೆ ಮೂವರದಕ್ಕೆ ಅಲ್ಲ ಯವ್ವ, ಏನು ನಿಮ್ದು ಮೂವರಂತ ಸ್ವಲ್ಪ ಬೇಸ್ ಮಾತಾಡು. ಏನ ನೀನು ಹೆಂಗಂತೀಯವ್ವ ಯಾವಾಗ? ಅಯ್ಯೋ ಗೌರಕ್ಕರ, ಏನು ಹಿಂಗಂತ ಹೇಳ್ತೀರಿ? ನನಗೆ ಮಾತಾಡೋಕ್ಕೆ ಬರೋದು ಹಂಗೆ ಅಲ್ವಾ, ನಿಮ್ದಕ್ಕೆ ಅಂತಾನೆ ಬರುತ್ತೆ. ಹ್ಞೂ ನಾ ಏನು ಮಾಡಲಿ? ಆಯ್ತು ಬಾರವ್ವ, ಕುಂದ್ರ ಬಾ. ಹ್ಞೂನೇ, ನನಗೂ ಅನಿಸ್ತತವ, ಆದ್ರೆ ನಾವೇನು ಇವತ್ತು ಹೊಸ್ದಾಗಿ ಬಂದಾರನ ಇಲ್ಲೇ ಆತ ಒಂದು ಇಪ್ಪತ್ತು ವರ್ಷ ಬಾಳೆ ಮಾಡಕ್ಕೆ. ಹ್ಞೂ ಇನ್ನೇನು. ಹ್ಞೂ ಮತ್ತೆ ಆಗೈತಿ ಊರಾಗ ಅವಾಗ ಅದು ನಾವು ಅನ್ಭವಿಸ್ಬೇಕಲ್ಲ. ಆಕಿ ತಾನು ಮಾಡ್ಕೊಂಡಿದ್ದು, ಆದ್ರೆ ಹಂಗ ಕಾಡ್ತಾಳ ಇರ್ತಾವ ಬಿಡ್ಲೆ ಒಂದೊಂದು ಕಡೆಗೆ. ಅದಕ್ಕೆಲ್ಲ ಹಂಚ್ಕೊಂಡು ಊರ್ಗೀರು ಬಿಟ್ಟು ಹೋಗಕ್ಕಾಗ್ತಾನ ಮತ್ತೆ ಹೇಳು.
ಮೊನ್ನೆ ಏನಾಯ್ತು ಗೊತ್ತಾನ ಕಮಲಕ್ಕ, ಜಲ್ಜವನ ಮಗಳು ಹೊಟ್ಟಿಲೈತವ, ತವ್ರ ಮನೆಯಿಂದ ಬಂದಾಳ ಬರಕತ್ತಾಳಂತ. ಮತ್ತೆ ಆ ಮನೆ ದಾಟೆ ಬರ್ಬೇಕಲ್ಲ ನಮ್ಮೂರಕ್, ಮತ್ತೆ ಬಂದ್ಬಿಟ್ಟಾಳ ಅದು. ಮತ್ತೆ ಹುಡುಗಿ ಸ್ವಲ್ಪ ಚಂದ ಐತಿ, ಅದ್ರ ಹೊಟ್ಟಿಲ್ ಬೇರೆ ಐತಿ. ಹಾ ನೋಡ ಹುಡುಗಿ ಹೆಂಗ ಹೆಂಗ ಆಗಿ ಹೊಟ್ಟೆಲ್ ಕೂಸ ಕಾಲೈತಂತ ಕಮಲಕ್ಕ. ಇವ ಕೇಳಿನ ಒಂಥರ ಆಗೋತವ ಯವ್ವ. ನೋಡು ಹಿಂಗೆಲ್ಲ ಮಾಡಿದ್ರ ಹೆಂಗ ಯವ್ವ? ಅಲ್ಲ ಆ ಕಡೆ ಹೋದವ್ರಿಗೆ ಅದ್ರಸ್ತಿತ್ತು, ಆತ ಆಗ್ತಿತ್ತು. ನೋಡ ಯವ್ವ, ಒಂದ್ ಜೀವನ ತಕೊಂಬಿಡ್ತಿ ಯವ್ವ, ಇನ್ನ ಏನೇನ್ ಕಾದತ್ತೆ ನಾವ ಯವ್ವ. ಹೌದಾ, ಹಿಂಗೆಲ್ಲ ಆತ
ಯವ್ವ? ಮತ್ತಿನ್ನೇನು ಮಾಡ್ಬೇಕತ್ತ? ಹಾಂ ಅಲ್ಲ, ದುಷ್ಟಶಕ್ತಿ ದೈವಶಕ್ತಿನ ಮೀರ್ಸುತ್ತಂತಂದ್ರ ಕಾಲ ಎಲ್ಲಿಗೆ ಬಂತು ನೋಡ ಗೌರಿ. ಹಾಂ ನಾವು ಊರಾಗ ಪೂಜಾ ಪುನಸ್ಕಾರ ಎಲ್ಲ ಮಾಡ್ತೀವಿ, ಆದ್ರೂ ಮತ್ತೆ ಅಕ್ಕಿದ್ದು ಕಾಟ ತಪ್ಪವಲ್ತು ನೋಡು. ಇನ್ನ ಎಲ್ಲೆಲ್ಲಿ ಹೋಗುತ್ತಾನ ಬಿಡು.
ಹೂನೇ ಕಮಲಕ್ಕ, ನನಗಂತೂ ಸಾಕಾಗ್ಬಿಟ್ಟೈತೆ ನೋಡು. ಅದಕ್ಕಾಗ ನಾನಂತೂ ಮನೆ ಬಿಟ್ಟು ಎಲ್ಲಿ ಹೋಗಲ್ಲ, ಊರಾಗ ಓಡಾಡ್ತೀನಿ ಮತ್ತೆ ಅಷ್ಟ. ಏನಾನ ತಗರೋದು ಇರೋದು ಪ್ಯಾಟಿಗೆ ಗಿಟ್ಟಿಗಿದ್ರೆ ನನ್ನ ಗಂಡನ ಹೋತಾನವ ಯವ್ವ. ನಾನಂತೂ ಮನೆ ಬಿಟ್ಟು ಎಲ್ಲಿ ಹೋಗಲ್ಲ ನೋಡು.
ಏನ್ ಮಾಡ್ತೇಲೆ ಅಲ್ಲ, ಇದ್ದವರು ಓದ್ತಾರವ, ಮತ್ತೆ ಒಂಟಿಗಿರಿ ಇದ್ದ ಅವರು ಹೋಗ್ಬೇಕಲ್ಲ. ಏನ.
ಹ್ಮ್ ಹೌದು, ಗೌಡ್ರೆಲ್ಲ ಹೋಗ್ಯಾರ ಕಮಲಕ್ಕ?
ನಮ್ ಗೌಡ್ರು ನಿಮ್ ಗಂಡ ವೀರಣ್ಣ ಇಬ್ರು ಸೇರಿ ಹೊಲಕ್ ಹೋಗ್ಯಾರಲ್ಲ, ಹೊಲ್ದಕ್ಕದ ಹೋಗ್ಯಾರ. ಹ್ಮ್ ಏ ಹೊಲ್ದ ಮತ್ತೆ ಹೊಲ್ದ ಮನಿ ಮಾಡೋರಿಗೆ ಅದ ಅಲ್ಲವ ನಮಗೆ ದೇವ್ರು.
ಹೌದು ಬಿಡ ಕಮಲಕ್ಕ, ಏನ್ ಏಟ್ ಓದಿದ್ರೆ ಏನು, ಹ್ಮ್, ನಮ್ಮಷ್ಟು ನಮ್ಮ ಬೆಳೆ ಒಂದ್ಸಲ ಬಂತಂದ್ರ ಅವಕ್ಕೇನ ಬಲನ ದುಡಿತೀವಿ, ಆದ್ರೆ ಭೂಮಿ ತಾಯಿನ ಮೇಲೆ ಇದು ನೋಡವ.
ಹ್ಮ್ ಹೌದೌದು, ಸರಿ ತಗೋ, ನಾಳೆ ಹಂಗಾರ ಹೊಲ್ದಕ್ಕೆ ಹೋಗೋಣ. ನೀನು ಬರ್ತೇನ ಜಮ್ಲಾ?
ಎಲ್ಲಿಗೆ ಕಮಲಕ್ಕ, ಎಲ್ಲಿಗೆ ಹೋಗ್ತಿದ್ದೀರಿ?
ಇದು ಈಕೆ ಗಂಗವ್ವ ಬಂದಿದ್ಲು, ಅವ್ರ ಹೊಲ್ದಾಗ ಬದ್ನಿಕಾಯಿ ಬಿಡ್ಸೋದೈತಂತ, ಬರ್ತೇನೆ ಮತ್ ನೀನು?
ಹೌದಾ, ಹಾಂ ಬರ್ತೀನಿ ಬಿಡಿ ಕಮಲಕ್ಕ. ನಮ್ಮದಕ್ಕೆ ಪೈಸೆದು ಖಾಲಿಯಾಗಿ ತುಂಬ ಪ್ರಾಬ್ಲಮ್ಗೆ ಆಗ್ಬಿಟ್ಟಿದೆ.
ಹ್ಞೂ ಆತ್ ತಗರ, ಹಂಗಾರ ಹೋದ್ರ ಆತು. ಸರಿ ತಗೋ, ನಾನು ಹೇಳ್ತೀನಿ ಗಂಗವ್ವ ಆಮೇಲೆ.